Hi friends, good morning. ನಾನು ನಿಮ್ಮ ಲಕ್ಷ್ಮಿ. ಇವತ್ತಿನ ವಿಡಿಯೋ ಸ್ವಲ್ಪ ಲೇಟ್ ಆಯಿತು, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಪ್ರತಿದಿನ ನಾನು ಬೆಳಗ್ಗೆ 6 ಗಂಟೆಗೆ ವಿಡಿಯೋ ಪ್ರಸಾರ ಮಾಡ್ತಾ ಇದ್ದೆ, ಆದರೆ ಇವತ್ತು ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ಇವಾಗ ಪ್ರಸಾರ ಮಾಡ್ತಾ ಇದ್ದೀನಿ. ನಮ್ಮ ವಿಡಿಯೋ ಪ್ರಸಾರ ಆಗೋದು ಬೆಳಗ್ಗೆ 6 ಗಂಟೆಗೇ. ಇವತ್ತೊಂದಿನ ಮಾತ್ರ ಸ್ವಲ್ಪ ಲೇಟ್ ಆಗಿದೆ, ದಯವಿಟ್ಟು ಕ್ಷಮಿಸಿ. ಹಾಗೆ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ ನಮ್ಮ ಚಾನಲ್ನ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾವೊಂದು ಸೀರಿಯಲ್ ರೂಪದ ಸ್ಟೋರಿ ಮಾಡ್ತಾ ಇದ್ದೀವಿ, ಹಾಗಾಗಿ ಹಳೆ ವೀಡಿಯೋಸ್ನ ಯಾರ್ಯಾರೆಲ್ಲ ನೋಡ್ಕೊಂಡು ಬಂದಿಲ್ಲ ನೋಡ್ಕೊಂಡು ಬನ್ನಿ. ಈ ನಿಮ್ಮ ಲಕ್ಷ್ಮಿಗೆ ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಲೋ ಮಗನೇ, ಎಲ್ಲ ಹೊರಟೆ?
ಏ, ನೀನು ಹೇಳಿದ್ದಲ್ಲಮ್ಮ, ಅದೇ ಮನೆ ಕಟ್ಟಕ್ಕೆ ಮಾತಾಡ್ಕೊಂಬ ಅಂತ. ಹೋಗ್ಬಿಟ್ಟು ಮೇಸ್ತ್ರಿ ಹತ್ರ ಮಾತಾಡ್ಕೊಂಬರ್ತೀನಿ. ನೋಡೋಣ, ಒಂದು 6-7 ಲಕ್ಷ ರೂಪಾಯಿಗೆ ಆಗುತ್ತಾ ಅಂತ ಕೇಳ್ತೀನಿ. ನೋಡೋಣ, ಹೆಚ್ಚು ಕಮ್ಮಿ ಮಾತಾಡ್ದನ.
ಹ್ಞೂ, ಆ ಕೆಲಸ ಮೊದಲು ಮಾಡು. ಮತ್ತೀಗ ನಿನ್ನೆಂಡ್ರು ಯಾವಾಗ ಕೊಡ್ತಾಳಂತೆ 1 ಲಕ್ಷ ರೂಪಾಯಿನ? ಬೇಗ ಇಸ್ಕೊಂಬಿಡು. ಆಮೇಲೆ ಏನಾದರೂ ತಡ ಆಯಿತು ಅಂತಂದರೆ ಇಲ್ಲ ನನ್ನ ತಾವಿಲ್ಲ ಹಂಗೆ ಹಿಂಗೆ, ಕಾಲೇಜಿಗೆ ಬೇರೆ ಕಳಿಸ್ತಾಳೆ ಮಗಳನ್ನ, ಕಾಲೇಜ್ ಫೀಸ್ ಕಟ್ಬಿಟ್ಟೆ ಹಂಗೆ ಹಿಂಗೆ ಅಂತ ಹೇಳ್ಬಿಡೋಳು. ಹ್ಞೂ, ನನ್ನ ಮಾತು ಕೇಳು, ಇವತ್ತೇ ಇಸ್ಕೊಂಡ್ರೆ ಒಳ್ಳೇದು ನೋಡು.
ಈ ಹೆಂಗಮ್ಮ ಕೇಳೋದು? ಕೇಳಿದ್ರೆ ನೀವು ಸಂಪಾದನೆ ಮಾಡಿದ್ದ ಅಂತ ಕೇಳ್ತಾಳೆ. ಅವಳಾಗಿ ಕೊಡೋವರೆಗೂ ನಾನೇನು ಕೇಳೋಕ್ಕೋಗಲ್ಲಪ್ಪ. ಕೊನೆಗೆ ಕೇಳೋಣ ಅಂತ ಅನ್ಕೊಂಡಿದ್ದೆ.
ಅಯ್ಯಯ್ಯಯ್ಯಯ್ಯ, ಅದಕ್ಕೆ ಕಣ ಬಡ್ಕೊಳ್ಳೋದು ನಾನು, ಅದಕ್ಕೆ ನೀನು ಹಿಂಗಾಗಿರೋದು. ಎಂಟಿಂದ ಬರೋ ದುಡ್ಡನ್ನ ಯಾವತ್ತಿದ್ರು ಮೊದಲಿಗೆ ಇಸ್ಕೋಬೇಕು, ಇಲ್ಲ ಅಂದರೆ ಲಾಸ್ಟಿಗೆ ಆಟ ಆಡಿಸ್ಬಿಡ್ತಾರೆ. ಮನೆ ಆಸೆ ತೋರಿಸಿ ಮೊದಲಿಗೆ ಇಸ್ಕೊಂಬಿಡು ಹೇಳ್ತೀನಿ. ಹ್ಞೂ, ನೀನು ಹೆಂಡತಿ ಅಂತ ಸಾಮಾನಿದ್ದವಳ ಯಾವ ಬರ್ತಾವಲ್ಲ, ಅದು ಯಾರದು ಭಾಗ್ಯನೋ ಬಾನು, ಅವರಿಬ್ರು ಮಾತು ಕೇಳ್ಕೊಂಡು ಉಲ್ಟಾ ಹೊಡೆದು ಬಿಟ್ಟವಳ ಆಮೇಲೆ.
ಇಲ್ಲ ಹೇಳಮ್ಮ, ಆಯ್ತು ಹೇಳು, ಒಂದು ಮಾತು ಕೇಳಿ ನೋಡ್ತೀನಿ ಏನಂತಾಳೆ ಅಂತ.
ಹ್ಞೂ, ಕೇಳು ಕೇಳು, ಬಿಡಬೇಡ.
ನೀನು ಯಾವಾಗ ಕೊಡ್ತೀಯಮ್ಮ?
ಅಯ್ಯ ನನ್ನ ಮಗನೇ, ಹೆಂಡತಿ ಹತ್ರ ಕೇಳೋ ಅಂತಂದು ಆಳೆ ನನ್ನ ತಕ್ಕ ಬಂದ. ನೀನು ಹೋಗಿ ಮೊದಲು ಮಾತಾಡ್ಕೊಂಬಾ, ಆಮೇಲೆ ನಾನು ಯಾವಾಗ ಕೊಡಬೇಕು ಎಷ್ಟು ಕೊಡಬೇಕು ಎಲ್ಲ ಯೋಚನೆ ಮಾಡಿ ಹೇಳ್ತೀನಿ. ನನ್ನ ಮಗನೇ, ಇರೋ ಬರೋದೆಲ್ಲ ಕೊಟ್ಟುಬಿಟ್ಟು ಕೈ ತೊಳ್ಕೊಂಬಿಡ್ಲಿ ನಾನು. ಕೈಯಲ್ಲಿ ಕಾಸಿದ್ರೆ ನಾಯಿನ ಮೂಸ್ ನೋಡಲ್ಲ ಅಂತಾರಲ್ಲ, ಅಂತ ಕೆಲಸ ಮಾಡ್ಕೊಳ್ಳಲ್ಲ ನಾನು. ಹ್ಞೂ.
ಏ ಇಲ್ಲ ಹೇಳಮ್ಮ, ಕೇಳಿದೆ. ಇವಾಗ ಮೇಸ್ತ್ರಿ ಹತ್ರ ಮಾತಾಡಿದ್ಮೇಲೆ ಸ್ವಲ್ಪ ಅಡ್ವಾನ್ಸ್ ಅಂತ ಕೊಡಬೇಕಲ್ಲ.
ಹ್ಞೂ, ಈ ಅಡ್ವಾನ್ಸ್ ಪಡ್ವಾನ್ಸ್ ಎಲ್ಲ ನೀನೇ ಅಡ್ಜಸ್ಟ್ ಮಾಡ್ಕ, ನನ್ನೇನು ಕೇಳಬೇಡ. ಮನೆ ಕಟ್ಟಿ ಅರ್ಧ ಮನೆ ಆದಮೇಲೆ ನಾನು ಕೊಡೋದು. ಹ್ಞೂ, ನೆನ್ಪಿಟ್ಕ ಆಮೇಲೆ. ಹ್ಞೂ, ನೀನು ಆಮೇಲೆ ಕುಡಿಯೋಕ್ಕೆ ಪಡಿಯೋಕ್ಕೆ ಅಂತ ಅಂದ್ಬಿಟ್ಟು ಖರ್ಚು ಮಾಡಿಬಿಟ್ಟು ಅಮ್ಮ ನನ್ನ ಹತ್ರ ಕಾಸಿಲ್ಲ ಎಲ್ಲ ಹೋಯ್ತು ಅಂತಂದರೆ ಆಮೇಲೆ ನಾನು ಏನು ಮಾಡಲಿ? ಹಾಂ, ಅರ್ಧ ಮನೆ ಆಗಲಿ ಆಮೇಲೆ.
ಅಯ್ಯೋ, ನಿಂದು ಅವಳ್ದು ನಂಗೆ ತಲೆನೋವು ಆಗ್ಬಿಟ್ಟೈತತ್ತ. ಸರಿ ಸರಿ, ನಾನು ಹೋಗಿ ಬರ್ತೀನಿ.
ಹ್ಞೂ ಹ್ಞೂ, ಒಳ್ಡು ಕಾಪಿ ಗಿಪಿ ಕೊಟ್ಲಾ ಇಲ್ವಾ ಅವಳು?
ಅಯ್ಯೋ ಅಮ್ಮ, ಯಾವ ಕಾಪಿನೂ ಬೇಡ ಏನು ಬೇಡ, ನಾನು ಹೋಗ್ಬಿಟ್ಟು ಬರ್ತೀನಿ ಇರು.
ಹ್ಞೂ, ಹೆಂಗೋ ಒಂದು ಒಳ್ಳೆ ಮನೆ ಆದರೆ ಸಾಕು, ಸಾಯೋವರೆಗೂ ಆರಾಮಾಗಿ ಇದ್ದು ಬಿಡ್ಬೋದು ನಾನು. ಆ ಇದೇ ಟೊಳೆ ಅಕ್ಕಿ ಗೂಡಿದ್ದಂಗಿತ್ತು, ಅಂತ ಮನೆ ಒಳಗಡೆ ಎಲ್ಲಿ ಸಾಯ್ಬೇಕು ಅನ್ಕೊಬಿಟ್ಟಿದ್ದೆ. ಹೆಂಗೋ ನನ್ನ ಕನ್ಸು ನನ್ಸಾಗ್ತೈತಪ್ಪ.
ಭಾಗ್ಯಂದು ಅಕ್ಕ, ಕಮಲದ್ದು ಅಜ್ಜಿ ಇಲ್ಲೇ ಇದ್ದಾರೆ.
ಊನೇ ಬಾನು, ಅಲ್ಲ ನಾವು ನಿನ್ನೆ ಮಾಡಿದ ಕೆಲಸಕ್ಕೆ ಬೈಯಲ್ವಾ ಈಗ? ಬ್ಯಾಡ ಬೇಡ ಅಂದ್ರೂ ಕರ್ಕೊ ಬಂದಿಲ್ಲ ಇಲ್ಲಿಗೆ.
ಏ ಸುಮ್ಮನಿರೋ ಭಾಗ್ಯಂದು ಅಕ್ಕ, ಹಂಗಂತ ಎಷ್ಟು ದಿನ ಅಂತ ಎದುರ್ಕೊಂಡಿರೋದು? ನಾವು ಭಯಂದು ಆಗಿ ಅಲ್ಲಿಂದ ಓಡ್ಬಿಟ್ಟಿವಿ ಅಂತ ಹೇಳ್ಬಿಡೋಣ. ನಾವೇನು ಹೋಗ್ಬೇಕಂತ ಹೋದ್ವಾ? ಮಳೆ ನೋಡ್ದ ಎಷ್ಟು ಜೋರಾಯ್ತು, ಅದಕ್ಕೆ ಹೋದ್ವಪ್ಪ. ಇಡ್ಲಿ ಸುಮ್ಮನಿರು, ಬುದ್ಧಿಗೆ ಬರ್ಲಿ ಅಜ್ಜಿಗೆ.
ಓಹೋ, ಏನಿಬ್ರು ಈ ಕಡೆಗೆ ಸವಾರಿ?
ಅರೆ ಕಮಲಂದು ಆಂಟಿ, ಅಲ್ಲ ಅವತ್ತು ನಿಮ್ನ ಹುಡ್ಕಿ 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 ಸಾಕಾಗೋಯ್ತು, ಅದ್ ಎಲ್ಲಿ ಹೋಗ್ಬಿಟ್ರಿ ನೀವು?
ಹೌದು ಕಮಲಾಂಟಿ, ಎಲ್ಲೋಗ್ಬಿಟ್ರಿ ನೀವು? ನಾನು ಬಾನು ಅಂತ ಎಷ್ಟು ಹುಡುಕಾಡ್ಬಿಟ್ವು. ಆ ನಮಗಂತೂ ಜೀವನ ಢಗ್ಗಂದಿತ್ತು.
ಕಮಲಂದು ಆಂಟಿ, ಎಂತ ಭಯಂಕರ ಶಬ್ದ, ಮಳೆ, ನಮ್ಗಂತೂ ಎಷ್ಟು ಭಯದಕ್ಕೆ ಆಗ್ಬಿಟ್ಟಿತ್ತು ಗೊತ್ತಾ? ನಿಮ್ಮನ್ನ ಯಾವ್ದೋ ಪಿಶಾಚಿ ಇಟ್ಕೊಂಡ್ಬಿಟ್ಟಿದೆ ಅಂತ ಭಯ ಆಗಿ ನಾವು ಮನೆಗೆ ಹೋಗ್ಬಿಟ್ವಿ. ಆದ್ರೆ ನಿಮ್ದಕ್ಕೆ ನೋಡಿ ಏನಾಗಿಲ್ಲ, ಇನ್ನು ಗುಂಡ್ಕಲ್ಲಿದ್ದಂಗೆ ಇದ್ದೀರಾ.
ಅಬ್ಬಬ್ಬಬ್ಬ, ಕಿಲಾಡಿರಾ, ಎಷ್ಟು ನಾಟಕ ಮಾಡ್ತೀರಿ? ಬೇಕಂತ ನನ್ನನ್ನು ಬಿಟ್ಟುಬಿಟ್ಟು ಹೋಗ್ಬಿಟ್ಟು ಅವತ್ತು ನನಗೆ ಗೊತ್ತಿಲ್ಲ ಅಂತ ಮಾಡ್ಕೊಂಡಿದ್ದೀರಾ? ಆ ನನಗೆಷ್ಟು ಭಯ ಆಗಿರ್ಬೇಕು ಅವತ್ತು. ಆ ಹೇಳಿದ್ದೊಂದು ಮಾಡಿದ್ದೊಂದು. ನಿಮ್ಮನೇನು ಕರೆದಿದ್ದ ನಾನು ಬರ್ರಿ ನನ್ನ ಜೊತೆಗೆ ಅಂತ. ಸುಮ್ಮನೆ ಹೋಗ್ತಿದ್ದೋಳ ಬಂದ್ಬಿಟ್ಟು ಕೆಣಕ್ಬಿಟ್ಟು ಎದುರಿಸ್ಬಿಟ್ಟು. ಅಲ್ಲ ಕಣ್ರಿ, ಹೊಟ್ಟೆಗೆ ಏನ್ರ ತಿಂತೀರಾ ನೀವು? ನೋಡೀಗ ನನ್ನ ಮಗಂಗೆ ಹೇಳಿ ಎಂತ ಒಳ್ಳೆ ಮನೆ ಮಾಡಿದ್ದೀನಿ ಅಂತ. ಬಾತ್ರೂಮ್ ಎಲ್ಲ ಇಲ್ಲೇ ಐತೆ ಗೊತ್ತಾ? ನೀವು ನನ್ನ ಜೊತೆಗೆ ಬರೋದು ಬೇಡ, ನಿಮ್ಮ ಸವಾಸವೂ ಬೇಡ. ಎಲ್ಲ ಅನುಕೂಲನೂ ಇದೇ ಮನೇಲಿ ಐತೆ.
ಏ ಇರ್ಲಿ ಬಿಡಿ ಕಮಲಂದು ಆಂಟಿ, ನಮ್ಗೆ ಬಹಳ ಖುಷಿ ಆಯ್ತು. ನೀವು ಆ ನಿಮ್ದು ಹಳೇದು ಮನೆಗೆ ಬಿಟ್ಟು ಬಂದಿದ್ದು ನಮ್ಗೆ ಬಹಳ ಸಂತೋಷ ಆಯ್ತು. ಅದಕ್ಕೆ ಹೊಸಂದು ಮನೆ ಹೇಗಿದೆ, ನೀವೆಲ್ಲ ಹೇಗಿದ್ದೀರಾ ಇಲ್ಲಿ ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ ಅಲ್ವಾ ಭಾಗ್ಯಂದಕ್ಕ?
ಹ್ಞೂ ಕಮಲಾಂಟಿ, ಹಿಂಗಿದೆ ಎಲ್ಲ ಅನುಕೂಲವಾಗಿದೆ ಅಲ್ವಾ? ಎಷ್ಟಂದ್ರೂ ಇವಕ್ಕಂತೂ ಏನಿಲ್ಲ. ಇನ್ನು ಹೆಂಗ್ ಅನ್ಬೇಕು, ಹೆಂಗಂದ್ರೂ ಚೆನ್ನಾಗಿ ಮಾತಾಡ್ಕೊಬರ್ತವೆ.
ಅರೆ ಯಾಕೆ ಕಮಲಂದು ಆಂಟಿ ಬೈಕೋತೀರಾ? ನೀವು ದೊಡ್ಡವರು ವಯಸ್ಸಲ್ಲಿ, ನೀವು ಬೈದ್ರೆ ನಮ್ಗೆ ಆಶೀರ್ವಾದ ಇದ್ದಂಗೆ. ಎಲ್ಲಿ ನಮ್ಮ ಜಯಂತಕ್ಕ ಕಾಣಿಸ್ತಾ ಇಲ್ಲ?
ಏನ್ ನಿಮ್ಮ ಥರ ಅಲ್ಲಿ ಇಲ್ಲಿ ತಿರ್ಗಾಡ್ಕೊಂಡಿರ್ಬೇಕಾ ಅವಳು? ಅದಕ್ಕೆ ನಾನು ಬಿಟ್ಟನ ಬಿಟ್ಟನ? ನಮ್ಮನೆ ಸೊಸೆ ಅಂದ್ರೆ ಜವಾಬ್ದಾರಿಯಿಂದ ಕೆಲಸ ಮಾಡ್ಕೊಂಡು ಮನೆ ನೋಡ್ಕೊಂಡಿರ್ಬೇಕು. ನಿಮ್ಮಂಗೆ ಅಲ್ಲಿ ಇಲ್ಲಿ ಬೀದಿ ತಿರ್ಕೊಂಡು ಇರಕ್ಕೆ ನಾನು ಬಿಡೋದಿಲ್ಲ. ಹಾಂ.
ಕಮಲಂದು ಆಂಟಿ, ಇದು ಬಹಳ ಆಯ್ತು. ಬೀದಿ ತಿರ್ಗಕ್ ಹೋಗಿಲ್ಲ ನಾವು, ನಾವು ನಿಮ್ಮ ಮನೆಗೆ ಬಂದಿದ್ದು. ನಿಮ್ದಕ್ಕೆ ಮನೆ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಬಾ ಭಾಗ್ಯಂದಕ್ಕ, ಒಳಗಡೆ ಹೋಗೋಣ. ಜಯಂದಕ್ಕ ಒಳಗಡೆ ಇರ್ತಾರೆ, ಬನ್ನಿ.
ಹ್ಞೂ ನಡಿಯ ಬಾನು. ಅಯ್ಯೋ ಅಯ್ಯೋ ಅಯ್ಯೋ, ಇವಕ್ಕಂತೂ ಮಾನ ಮರ್ಯಾದೆ ಏನಿಲ್ಲ. ಇಷ್ಟು ಉಗಿತಾ ಇದ್ದೀನಿ ಬಾಕ್ಲತ್ರ ನಿಂತ್ಕೊಂಡು, ಇನ್ನೇನು ಅನ್ಬೇಕು ಇವಕ್ಕೆ? ಮನೆ ಒಳಗಡೆ ದನ ದನ ನುಗ್ದಂಗೆ ನುಗ್ತವೆ ಎಲ್ಲ. ಈ ನನ್ನ ಅಡ್ನಾಡಿ ಸೊಸೆ ಮಾಡಿರೋ ಎಡವಟ್ಟು. ಇಷ್ಟು ಸಲಿಗೆ ಕೊಟ್ಟಿಕ್ಕವಳಿ. ಅದು ಏನೇನು ದೋಚ್ಕೊಂಡು ಹೋಗ್ತಾರೋ, ಏನೇನು ಕಣ್ಣಿಗೆ ಬೀಳ್ತದೋ ಏನು ಗೊತ್ತಿಲ್ಲ ನನಗೆ. ಮೊದಲು ಇವನ್ನೆಲ್ಲ ಒಳಗೆ ಸೇರಿಸಬಾರ್ದು. ಆ ನನ್ನ ಸೊಸೆ ಅಂತೂ ತುಂಬ ತುಂಬ ಕಳಿಸ್ತಾಳೆ ಅಂತ ಅನ್ಸುತ್ತೆ. ಅದಕ್ಕೆ ಇವಂಗೆ ಅಭ್ಯಾಸ ಮಾಡ್ಕೊಂಡಿರೋದು. ಸರಿನಮ್ಮ, ನಾನು ಕಾಲೇಜಿಗೆ ಹೋಗ್ಬಿಟ್ಟು ಬರ್ತೀನಿ. ಸರಿನಮ್ಮ ಲಕ್ಷ್ಮಿ, ಹೋಗ್ತಾ ಹರ್ಷಿತನ ಜೊತೆ ಹೋಗ್ತೀಯ ತಾನೇ? ಹ್ಞೂ ನಮ್ಮ, ಅವಳ ಜೊತೆನೇ ಹೋಗ್ತೀನಿ. ಅವಳು ಕೂಡ ನಮ್ಮ ಕಾಲೇಜ್ಗೆ ಸೇರ್ಕೊಂಡಿರೋದಲ್ವಾ? ಸರಿಯಮ್ಮ, ಆಯಿತು. ಮತ್ತೆ ಊಟದ ಬಾಕ್ಸ್ ಇಟ್ಕೊಂಡಿದ್ಯಾ ತಾನೇ? ಹ್ಞೂನಮ್ಮ, ನಾನೆಲ್ಲ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಓದಬೇಕು, ಆ ಕಡೆ ಈ ಕಡೆ ಗಮನ ಎಲ್ಲೂ ಹೋಗಬಾರ್ದು. ಇವತ್ತಿಂದ ಮೊದಲನೇ ದಿನ ಕಾಲೇಜಿಗೆ ಹೋಗ್ತಿದ್ಯಾ, ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡೆ ಅಲ್ವಾ? ಹ್ಞೂನಮ್ಮ, ದೇವ್ರ ಪೂಜೆ ಕೂಡ ಮಾಡಿದೆ. ನೀನು ಏನು ಯೋಚನೆ ಮಾಡಬೇಡ, ನಾನು ಹೋಗಿ ಚೆನ್ನಾಗಿ ಓದಿ ನನ್ನ ವಿದ್ಯಾಭ್ಯಾಸನ ಮುಗಿಸ್ಕೋತೀನಿ. ನಿನಗೆ ನಿನ್ನ ಆರೋಗ್ಯದ ಕಡೆ ಗಮನ ಇರಲಿ. ಅಮ್ಮ, ಮತ್ತು ಕಾಲೇಜು ಸಂಜೆವರೆಗೂ ಇರೋದಿಲ್ಲ, ಮಧ್ಯಾಹ್ನ ಒಂದು 2 ಗಂಟೆವರೆಗೂ ಇರುತ್ತೆ. ಆಮೇಲೆ ಬಂದ್ಬಿಟ್ಟು ನಾನು ಅದೇನು ಆಫೀಸಿನ ಕೆಲಸ ಇದೆ ನಾನು ಮಾಡ್ಕೊಳ್ತೀನಿ. ಸರಿ ನಮ್ಮ ಲಕ್ಷ್ಮಿ, ಆಯಿತು. ಆಮೇಲೆ ಆಫೀಸ್ ಸ್ಯಾಲ್ರಿ ಬಂದಮೇಲೆ ಮನೆಗೆ ಏನೇನು ಬೇಕು ಎಲ್ಲ ಒಂದು ಲೀಸ್ಟ್ ಮಾಡಿಕೊಡು, ಎಲ್ಲ ತಂದು ಕೊಟ್ಬಿಡ್ತೀನಿ. ನಮ್ಮದೆಲ್ಲ ಸ್ವಲ್ಪ ಕಷ್ಟಗಳು ಕಮ್ಮಿ ಆದಮೇಲೆ ಅವ್ರ ದುಡ್ಡೇನಿದೆ ಅವ್ರಿಗೆ ವಾಪಸ್ ಕೊಟ್ಬಿಡೋಣ. ಲಕ್ಷ್ಮಿ, ಅದ್ರ ಬಗ್ಗೆ ಆಮೇಲೆ ಯೋಚನೆ ಮಾಡೋಣ. ಸರಿ, ಟೈಮ್ ಆಯಿತು, ನೀನು ಹೊರಡು ಇವಾಗ.
ಅರೆ ಜಯಂದಕ್ಕ, ಏನಿದು ನಾನು ಕಣ್ಣಾರೆ ನೋಡ್ತಿರೋದು? ಆಹಾ ಲಕ್ಷ್ಮಿ, ನಿನ್ ಬಟ್ಟೆ ಅಂತೂ ಸೂಪರ್. ಯಾವಾಗ ಕೊಡಿಸ್ದೆ ಜಯಂದಕ್ಕ ಒಳ್ಳೊಳ್ಳೆ ಬಟ್ಟೆಗಳನ್ನ? ಆ ಕಾಲೇಜ್ ಶುರುವಾಯ್ತು ಅಂತ ಅನ್ಸುತ್ತೆ, ಅದಕ್ಕೆ ಬಣ್ಣ ಬಣ್ಣದ ಬಟ್ಟೆಗಳು. ಆ
ಹೂನೆ ಬಾನು, ಇವತ್ತಿಂದ ಕಾಲೇಜ್ ಶುರು ನನ್ನ ಮಗಳಿಗೆ. ಎಲ್ಲಿ ಬಗ್ಗೆ ನಿನ್ನ ಮಗಳು ರೆಡಿ ಆಗ್ಲಿಲ್ವಾ? ಜೇಕ ರೆಡಿ ಆಗೋಳೆ, ಲಕ್ಷ್ಮಿಗೆ ಕಾಯ್ತಾ ಇದ್ಲು, ಅದಕ್ಕೆ ನೋಡ್ಕೊಂಡೋಗೋಣ ಅಂತ ಬಂದ್ವಿ ಹಂಗೇನೆ. ಲಕ್ಷ್ಮಿ, ನೀನು ಹೊರಡು, ಹರ್ಷಿತಾ ನಿನ್ಗೆ ಕಾಯ್ತಾವಳೆ. ಸರಿ ಆಂಟಿ, ನಾನು ಹೊರಡ್ತೀನಿ ಈಗ. ಆ ಬೇಡ ಬೇಡ ಅಂತಂದ್ರೂ ಮಗಳನ್ನ ಕಳ್ಸಕ್ ರೆಡಿ ಆಗ್ಬಿಟ್ಟ ನೀನು. ಹಾ, ಇನ್ನ ಮುಂದಕ್ಕೆ ಅದು ಏನೇನು ಕಾದಾಯ್ತೋ ಏನೋ. ಅಲ್ಲ, ಈ ಹೊಸ ಬಟ್ಟೆ ಹಾಕೊಂಡೋಳಲ್ಲ, ಇದಕ್ಕೆಲ್ಲ ಕಾಸೆಲ್ಲಿಂದ ಬಂತೆ ಜಯ? ಅಯ್ಯೋ ಅತ್ತೆ, ನಿಮ್ಗೆ ಹೇಳದೆ ಮರ್ತುಬಿಟ್ಟೆ. ಅದೇನು ಹೊಸ ಬಟ್ಟೆ ಏನಲ್ಲ, ಹಳೇದೇನೆ. ಹೊಲ್ಸಿರ್ಲಿಲ್ಲ, ಮೊನ್ನೆ ಮೊನ್ನೆ ಹೊಲ್ಸ್ಕೊಂಡ್ಲು. ಅದು ಯಾವ ಸುಳ್ಳು ಯಾವ ನಿಜನೋ, ತಾಯಿ ಮಗಳು ಅದು ಏನು ನಾಟಕ ಮಾಡ್ತೀರಾ ಮಾಡ್ರಿ. ಲಕ್ಷ್ಮಿ, ನೀನು ಹೊರಡಮ್ಮ, ಟೈಮ್ ಆಗುತ್ತೆ. ಹ್ಞೂ ಸರಿನಮ್ಮ, ಆಯಿತು.